ಅವರು ಯಾವುದೇ ಕಾರಣಕ್ಕೂ ಸಂವಿಧಾನವನ್ನು ಓದಂತವ್ರಲ್ಲ. ಈ ಭಾಗದ ಒಳಗಡೆ ಕಮ್ಯುನಿಸ್ಟೇ. ಭಾರತೀಯ ಜನತಾ ಪಕ್ಷವನ್ನು ಸೋಲಿಸುವಂತ ಶಕ್ತಿ ಯಾವ ಪಾರ್ಟಿಗಳಿಗೂ ಇಲ್ಲ. ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುವಂತ ಕೆಲಸಗಳಾಗಬಾರದು. ಒಂದು ಮಾತಿದೆ, ಸಾವಿನ ಮನೆಗೆ ಮೊದಲು ಹೋಗಬಾರ್ದು, ಮದುವೆ ಮನೆಗೆ ಕೊನೆಗೆ ಹೋಗಬಾರ್ದು, ಭಾಷಣದ ಮಧ್ಯದಲ್ಲಿ ಹೊಟ್ಟೆ ಹಸಿದಾಗ ಭಾಷಣವನ್ನ ಮಾಡಬಾರ್ದು ಅನ್ನುವಂಥ ಒಂದು ಮಾತಿದೆ. ಹಾಗಾಗಿ ಯಾಕೆ ಗೊತ್ತಾಯ್ತಾನೆ, ಸಾವಿನ ಮನೆಗೆ ಮೊದಲು ಹೋದ್ರೆ ನೀವು ಎದ್ದು ಬರೋಕ್ಕಾಗೋದೇ ಇಲ್ಲ. ಆ ಬಾಡಿಯನ್ನು ತೆಗಿಯೋ ತನಕ ನಾವು ಅಲ್ಲೇ ಕೂರ್ಬೇಕಾಗತ್ತೆ. ಹಾಗಾಗಿ ಮೊದಲು ಹೋಗ ಹೋಗ್ದು ಹೋಗಬಾರ್ದು ಅನ್ನುವಂಥ ಹಿರಿಯವರು ಹೇಳಿರುವಂಥ ಮಾತು. ಮದುವೆ ಮನೆಗೆ ಕೊನೆಗೆ ಹೋಗಬಾರ್ದು ಅಂದ್ರೆ ಎಲ್ಲ ಪ್ರಾರಂಭಿಕವಾಗಿ ಬಂದಂತ ಒಳ್ಳೆ ಊಟಗಳನ್ನೆಲ್ಲ ಸೌದು ಕೊನೆಯ ಬ್ಯಾಚಿಗೆ ನಾವು ಹೋದಾಗ ಇಲ್ಲ ಜಿಲೇಬಿ ಇರೋದಿಲ್ಲ, ಇಲ್ಲ ಮೈಸೂರು ಪಾಕ್ ಇರೋದಿಲ್ಲ, ಇಲ್ಲ ಏನಾದ್ರೂ ಒಂದು ಕೊರತೆ ಅದರಲ್ಲಿ ಇರ್ತದೆ. ಹಾಗಾಗಿ ಇವೆಲ್ಲದರ ಪರಿಸ್ಥಿತಿಯೊಳಗೆ ನಾನು ಸಿಕ್ಕಾಕೊಂಡಿದ್ದೇನೆ ಅಂತ ನಾನು ಅನ್ಕೊಂಡಿದ್ದೇನೆ. ಆದರೂ ಕೂಡ ನನಗೆ ತುಂಬ ಖುಷಿ ಇದೆ, ಮಾತನಾಡಿದಂಥವ್ರು ತುಂಬ ವಿಚಾರಗಳನ್ನ ವಿಸ್ತಾರವಾಗಿ ಮನಮುಟ್ಟುವಂತೆ ಮಾತನಾಡಿದರೆ ಜೀವರಾಜರವರು ಹಾಗೆ ಮಹೇಶಣ್ಣನವರಂತೂ ವಕ್ಫ್ ಬಗ್ಗೆ ಇರ್ಬೋದು, ಸಂವಿಧಾನದ ಬಗ್ಗೆ ನಮ್ಮೆಲ್ರಿಗೂ ಈ ವಿಚಾರದ ಅಗತ್ಯತೆಗಳಿತ್ತು ಅಂತೇಳಿ ನಾನು ಭಾವಿಸಿದ್ದೇನೆ. ಬಹುಶಃ ಹಲವಾರು ವಿಚಾರಗಳ ಮಧ್ಯದಲ್ಲಿ ನಮಗೆ ಗೊಂದಲಗಳಿದೆ. ಏನು ಈ ಸಂವಿಧಾನದಲ್ಲಿ ಏನಿತ್ತು ಏನು, ಯಾಕೆಂದ್ರೆ ಸಂವಿಧಾನವನ್ನ ಪಠಣ ಮಾಡಿದಂಥವ್ರು ಭಾರಿ ಕಡಿಮೆ. ನೀವು ಯಾರನ್ನೇ ಕೇಳಿ ಸಂವಿಧಾನದ ಬಗ್ಗೆ ವೇದಿಕೆ ಮೇಲೆ ಮಾತನಾಡ್ತಾರೆ. ಒಮ್ಮೆ ಸದನದ ಒಳಗಡೆ ಪಾರ್ಲಿಮೆಂಟ್ನಲ್ಲಿ ಮಾತನಾಡ್ಬೇಕಾದ್ರೆ ಒಬ್ಬ ಪಾರ್ಲಿಮೆಂಟ್ ಸದಸ್ಯರು ಪ್ರಶ್ನೆ ಮಾಡ್ತಾರೆ, ಇಂಥ ಪೇಜ್ನಲ್ಲಿ ಇಂಥದ್ದಿದೆ, ನಿಮ್ಗೆ rahul gandhi ಅವರಿಗೆ ಗೊತ್ತಾ ಅಂತ. ಗೊತ್ತೇ ಇಲ್ಲ, ಯಾಕೆಂದ್ರೆ ಅವ್ರು ಸಂವಿಧಾನವನ್ನೇ ಓದಿಲ್ಲ. ಯಾರು ಏನ್ ಹೇಳ್ತಾರೆ, ಯಾರು ಹಿಂದಿನಿಂದ ಈ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನ ಮಾತ್ರ ಮಾತಾಡ್ಲಿಕ್ಕೆ ಗೊತ್ತಿರುತ್ತೆ ವಿನಃ ಅವರು ಯಾವುದೇ ಕಾರಣಕ್ಕೂ ಸಂವಿಧಾನವನ್ನು ಓದಂಥವ್ರಲ್ಲ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಒಳಗಡೆ ನಾವೆಲ್ಲ ಗಟ್ಟಿಯಾಗಿ ಈ ದೇಶಕ್ಕೋಸ್ಕರ ಇರುವಂತ ಒಂದು ವ್ಯವಸ್ಥೆ ಅಡಿಯಲ್ಲಿ ಬದುಕ್ತಾ ಇದ್ದೇವೆ. ನಾವಿವತ್ತು ದೇಶ ಮೊದಲು ಅನ್ನುವಂತಹ ವಿಶ್ವಾಸದ ಅಡಿಯಲ್ಲಿ ನಾವಿವತ್ತು ಭಾರತೀಯ ಜನತಾ ಪಕ್ಷದ ಒಳಗೆ ಕಾರ್ಯಕರ್ತರಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಮಹೇಶಣ್ಣ, ನೀವು ಮಾತನಾಡ್ಬೇಕಾದ್ರೆ ಹೇಳಿದ್ರಿ, ಬಹುಶಃ ನಿಮಗೆ ಗೊತ್ತಿರ್ಲಿ, ಇದು ಈ ಒಂದು ಬಾಳೂರು ಭಾಗ ಬಿ ಎಸ್ ಕಲ್ಲೇಶ್ವರದಿಂದ ಹಿಡಿದು ನಂತರ ಭರತ್ರವರಿಂದ ಹಿಡಿದು ಪುಟೇಗೌಡರಿಂದ ಹಿಡಿದು ಕೊನೆಯ ವಿಜೇಂದ್ರರಿಂದ ಹಿಡಿದು ಇವತ್ತು ಮಂಜುನಾಥ್ರವರಿಗೆ ಹಲವಾರು ಜನ, ಶಶಿಧರ್ ಇರ್ಬೋದು, ಪ್ರತಿಯೊಬ್ಬರು ಇಲ್ಲಿ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿದವರು. ಹೇಗಿತ್ತು ಪರಿಸ್ಥಿತಿ ಅಂತ ಹೇಳಿದ್ರೆ, ಈ ಭಾಗದ ಒಳಗಡೆ ಕಮ್ಯುನಿಸ್ಟೇ, ಸಂಪೂರ್ಣವಾಗಿ ಕಮ್ಯುನಿಸ್ಟ್ ಇದ್ದಂಥದ್ದು. ನಮಗಿಲ್ಲ ಐವತ್ತು ಓಟು ಬರ್ತಾ ಇರಲಿಲ್ಲ. ಯಾವಾಗ ಬೂತ್ಗಳನ್ನ ತೆಗೆದ್ರು ನಮ್ಗೆ ಐವತ್ತು ಓಟದನ್ನು ಮೀರಿ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಲ್ಲಿಯ ಪ್ರವಾಸಗಳನ್ನ ನಾನು ನಿರಂತರವಾಗಿ ನಿಕಟವಾಗಿ ಇಟ್ಕೊಂಡು ಮಾಡ್ದಂಥವನು.
ಇದ್ದಾಗ ಬಂದು ನಡುವಲ್ಲಿ ಕೂರ್ತಾ ಇದ್ವಿ, ಮಾತನಾಡ್ತಾ ಇದ್ವಿ, ನಾಲ್ಕು ಜನನ ಸೇರಿಸ್ಕೊಳ್ತಿದ್ವಿ. ಆದ್ರೆ ನಮ್ಮ ಹತ್ರಕ್ಕೆ ಯಾರೂ ಬರ್ತಾ ಇರ್ಲಿಲ್ಲ. ಹಂತ ಹಂತವಾಗಿ ಕಲ್ಲೇಶ್ವರವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಹೊರಟಾಗ ಕಲ್ಲೆ ನಮಗ್ ಬೇಡವೇ ಬೇಡ, ಇಲ್ಲಿ ಇಲ್ಲ, ಬಿಜೆಪಿನ ಯಾರಿಗೂ ಪರಿಚಯವೇ ಇಲ್ಲ, ಹೇಗ್ ಮಾಡೋದು ನಾವು ಅಂದಾಗ ಇಲ್ಲ ಕಟ್ಟೋಣ, ಎಲ್ಲ ಸೇರಿ ಕಟ್ಟೋಣ, ಹತ್ತೇ ಜನ ಇದ್ರೂ ಕೂಡ ಪಕ್ಷವನ್ನ ಬಲಾಢ್ಯವಾಗಿ ಕಟ್ಟುವಂತ ಪ್ರಯತ್ನವನ್ನ ಮಾಡೋಣ ಅಂತೇಳಿ ಹುರಿದುಂಬಿಸುವಂಥದ್ನ ಪ್ರಯತ್ನಗಳನ್ನ ನಾವು ಮಾಡಿದ್ವಿ. ತದನಂತರ ಅಲ್ಲಿ ಕಲ್ಲೇಶನ ಮುಗಿದ ನಂತರ ಭಾರತವ್ರವ್ರು ಬಂದ್ರು. ಬಂದಾಗ ಪಕ್ಷಕ್ಕೆ ಒಂದು ಅಲ್ಲಿಂದ ಬಲ ಪ್ರಾರಂಭ ಆಯಿತು. ಎಲ್ಲರನ್ನ ಜೋಡಿಸ್ಕೊಂಡು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಮ್ಯುನಿಸ್ಟ್ನಲ್ಲಿ ಇದ್ದಂತಹ ಕಾರ್ಯಕರ್ತರುಗಳನ್ನ ನಮ್ಮ ಜೊತೆ ಜೋಡಿಸ್ಕೊಳ್ಳುವಂಥ ಕೆಲಸಗಳು ನಡೀತು. ಹಂತ ಹಂತವಾಗಿ ನಮ್ಮ ಜೊತೆ ಬರುವಂತ ಪ್ರಯತ್ನಗಳನ್ನ ಅವರು ಮಾಡಿದ್ರು. ಮಾಡಿದ ನಂತರ ನಡೆದಂತಹ ನಂತರದ ಚುನಾವಣೆಗಳಲ್ಲಿ ನಂತರದ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಯಾವತ್ತೂ ಹಿಂತಿರುಗಿ ನೋಡ್ಲೇ ಇಲ್ಲ, ಹಿಂತಿರುಗಿ ನೋಡ್ಲೇ ಇಲ್ಲ. ಎಲ್ಲಿ ಹಿನ್ನಡೆಯನ್ನ ಕಂಡ್ರೂ ಕೂಡ ಈ ನಮ್ಮ ಬಾಳೂರಿನ ಹೋಬಳಿಯ ಒಳಗಡೆ, ಮಹಾಶಕ್ತಿ ಕೇಂದ್ರದ ಒಳಗಡೆ ನಾವು ನಿರಂತರವಾಗಿ ಲೀಡನ್ನ ತೆಗೆದುಕೊಳ್ತಲೇ ಬಂದು ಇವತ್ತು ಕೂಡ ಬಾ ಬಾಳೂರಿನ ಮಹಾಶಕ್ತಿ ಕೇಂದ್ರ ಇಡೀ ನಮ್ಮ ಮಂಡಲಕ್ಕೆ ಒಂದು ಮಾದರಿಯಾದ ಕ್ಷೇತ್ರ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದಕ್ಕೆಲ್ಲ ನಿಮ್ಮೆಲ್ಲರ ಪರಿಶ್ರಮ, ನಮ್ಮ ಕಾರ್ಯಕರ್ತರು ಪಟ್ಟಿರುವಂತ ಶ್ರಮ, ಇದರ ಪರಿಣಾಮ ಇವತ್ತು ಈ ಹಂತವನ್ನ ಮುಟ್ಟಿದೆ. ಆದ್ರೆ ಏನು ಮಾಡಲಿಕ್ಕಾಗ್ಲಿಲ್ಲ. ನಿಮ್ಮೆಲ್ಲ ಭಾರಿ ಪ್ರಾಮಾಣಿಕ ಪ್ರಯತ್ನದ ಅಡಿಯಲ್ಲೂ ಕೂಡ, ನಿರಂತರದ ಶ್ರಮದ ಪ್ರಯತ್ನದ ಒಳಗಡೆಯೂ ಕೂಡ ನಾವು ಈ ಬಾರಿ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಬೇಕಾಯ್ತು. ಒಂದು ನಿಮಗೆ ಗೊತ್ತಿರಲಿ, ಭಾರತೀಯ ಜನತಾ ಪಕ್ಷವನ್ನ ಸೋಲಿಸುವಂತ ಶಕ್ತಿ ಯಾವ ಪಾರ್ಟಿಗಳಿಗೂ ಇಲ್ಲ. ಅದೇನಾದ್ರೂ ಸೋಲ್ಬೇಕು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದಲ್ಲಿರುವ ಕಾರ್ಯಕರ್ತರಿಂದಲೇ ಆ ಪಕ್ಷ ಸೋಲನ್ನ ಕಾಣಬೇಕಾಗತ್ತೆ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಇದು ಅನುಭವ, ಇದು ಅನುಭವ, ಈ ಅನುಭವದ ಮಾತನ್ನೇ ನಾನು ಹೇಳ್ತಾ ಇರೋದು. ಇವತ್ತು ನಾವು ಇದಕ್ಕೆ ಕಾರಣ ನಮ್ಮ ಒಳಗೆ ನಡೆದಂತಹ ಚುನಾವಣೆಯ ಒಳಗಡೆ ನಮ್ಮ ಕಾರ್ಯಕರ್ತರ ಏನೋ ಅವರಿಗೆ ಮನಸ್ಸಿಗೆ ಸಮಾಧಾನ ಇಲ್ದೇನೋ ಅಥವಾ ಯಾಕೆ ಹೀಗಾಯ್ತು ಅನ್ನುವಂಥದ್ದು ಇನ್ನೂ ಕೂಡ ನಮ್ಮ ಮುಂದೆ ಯಕ್ಷ ಪ್ರಶ್ನೆ ಆಗಿದೆ. ಆದ್ರೆ ಒಮ್ಮೆ ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುವಂತ ಕೆಲಸಗಳಾಗಬಾರದು. ಒಮ್ಮೆ ಆಗಿದೆ, ಆಗಿ ಇದಾದ ನಂತರ ಸೋಲುಂಡ ನಂತರ ನಾವು ಪಡ್ತಿರುವಂಥದ್ದು ಇವತ್ತೆಲ್ಲರೂ ನಮ್ಮ ಕಾರ್ಯಕರ್ತರು ಅವತ್ತೇನು ಪಕ್ಷಕ್ಕೆ ಕೆಲಸ ಮಾಡದೆ ಮನೇಲಿ ಕೂತ್ಕೊಂಡ್ರು, ಇವತ್ತು ಹೇಳ್ತಾ ಇದ್ದಾರೆ ಇಲ್ಲ ಅಂದ್ರೆ ಅವರೇ ವಿಮರ್ಶೆಯನ್ನ ಮಾಡ್ಕೊಂಡಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ತಪ್ಪು ಮಾಡ್ಬಿಟ್ವಿ, ತಪ್ಪು ಮಾಡ್ಬಿಟ್ವಿ. ನಾವು ಇವತ್ತು ಕಾಂಗ್ರೆಸ್ಸಿನ ಶಾಸಕರನ್ನ ಗೆಲ್ಲಿಸ್ಬಿಟ್ಟಿದೀವಿ. ಅವರು ಸ್ಪಂದಿಸುವಂತ ರೀತಿಯನ್ನ ನೋಡ್ತಾ ಇದ್ದೇವೆ, ಯಾರನ್ನು ಮಾತಾಡಿಸ್ತಾ ಇಲ್ಲ, ಯಾವ ರಸ್ತೆಗಳ ಅಭಿವೃದ್ಧಿಗಳಾಗ್ತಾ ಇಲ್ಲ, ರೈತರುಗಳ ಸಂಕಷ್ಟಗಳಿಗೆ ಸಮ ಜೊತೆ ಕೈ ಜೋಡಿಸುವಂತ ಕೆಲಸಗಳಾಗ್ತಾ ಇಲ್ಲ. ಇವೆಲ್ಲವನ್ನ ನಾವು ನೋಡಿದಾಗ ಎಂತ ತಪ್ಪಾಗ್ಬಿಟ್ಟಿದೆ, ಇನ್ ಯಾವತ್ತು ಇಂತಹ ಕೆಲಸಗಳ ತಪ್ಪುಗಳನ್ನ ಮಾಡಬಾರ್ದು ಅನ್ನುವಂಥದ್ದು ಅವರಿಗೆ ಆ ಅನುಭವಗಳಾಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತೆ ಏನು ಈಗ ನಾವು ಮಾಡಬೇಕಾಗಿರೋ ಕೆಲಸ ಏನು ಈಗಾಗಲೇ ನಮಗೆ ಗೊತ್ತಿದೆ. ಇವತ್ತು ನಾವು ಪ್ರಾರಂಭಿಕವಾಗಿ ಭಾರತೀಯ ಜನತಾ ಪಕ್ಷದ ಒಳಗೆ ಕೈ ಕಾರ್ಯಕರ್ತರು ಜೋಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಹಿಂದೂ ಸಂಘಟನೆಯನ್ನ ಬಲ ಬಲಿಷ್ಠವಾಗಿ ಕಟ್ಟಲಿಕ್ಕೆ ಇವತ್ತು ಇರುವಂತ ಏಕೈಕ ಪಾರ್ಟಿ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಹೇಳಿ ಎಲ್ರಿಗೂ ಅನಿಸ್ಬಿಟ್ಟಿದೆ, ಎಲ್ರಿಗೂ ಅನಿಸ್ಬಿಟ್ಟಿದೆ. ಹಾಗಾಗಿ ಇವತ್ತು ಅದಕ್ಕೊಂದು ಉದಾಹರಣೆಯನ್ನು ಹೇಳಬಲ್ಲೆ. ಇವತ್ತು ನಾವೆಲ್ಲ ಇಷ್ಟು ಜನ ಇದ್ದೇವೆ, ಇವತ್ತು ಕಾಂಗ್ರೆಸ್ನಲ್ಲೂ ಇದ್ದಾರೆ, ಬೇರೆ ಪಾರ್ಟಿಲೂ ಜನ ಇದ್ದಾರೆ. ಅವನಿಗೆ ಏನಾದ್ರೂ ಒಬ್ಬ ಅಲ್ಪಸಂಖ್ಯಾತನ ತೊಂದರೆ ಕೊಟ್ರೆ ಅವ್ರು ಬಂದು ಮಾತನಾಡೋದು ಯಾರೊಟ್ಟಿಗೆ ಹೇಳಿ? ನಮ್ಮೊಟ್ಟಿಗೆ ಬರ್ತಾರೆ. ಮರ ಏನಾದ್ರೂ ಮಾಡಿ ಆ ಪಕ್ಕದಲ್ಲಿರೋಂಥ ನಮಗ್ ತೊಂದರೆ ಮಾಡ್ತಾ ಇದ್ದಾನೆ, ನೀವೆಲ್ಲ ಸ್ವಲ್ಪ ಆ ಅವನಿಗೆ ಸ್ವಲ್ಪ ಏನಾದ್ರೂ ಒಂದು ಥ್ರೆಟ್ ಮಾಡ್ಬೇಕು ಅನ್ನುವ ಮಾತನ್ನ ಹೇಳ್ತಾರೆ. ಅಲ್ಲಪ್ಪ, ನಾವ್ ಯಾಕೆ ಮಾಡ್ಬೇಕು, ನೀವ್ ಯಾಕೆ ಮಾಡಲ್ಲ? ನಮದ್ ಗೊತ್ತಲ್ಲ, ನಮ್ ಕಾಂಗ್ರೆಸ್ ಪಾರ್ಟಿ ಅವರೊಟ್ಟಿಗೆ ವಿಶ್ವಾಸ ಇಟ್ಕೊಂಡಿರೋದು ಅಂತವ್ ನೀನ್ ಯಾಕೆ ಅಲ್ಲಿರ್ತೀಯ, ಅಂತವ್ ನೀನ್ ಯಾಕೆ ಅಲ್ಲಿರ್ತೀಯ? ಬಾ ನೀನು, ನಿನಗೆ ಏನು ಭಾರತೀಯ ಜನತಾ ಪಕ್ಷ ನಾವು ಮಾತ್ರ ನೀವು ಪ್ರಶ್ನೆಗಳನ್ನ ಮಾಡ್ತೀರಿ, ಏನ್ ಭಾರತೀಯ ಜನತಾ ಪಕ್ಷಗಳು ಮಾತ್ರ ಹಿಂದೂಗಳನ್ನ ಆ, ಸಹಕಾರಕ್ಕೆ ನಿಲ್ಲುವಂಥದ್ದು, ಗಟ್ಟಿ ನಿಲುವನ್ನ ತಾಳುವಂಥದ್ದು ಅನ್ನುವಂಥದ್ದನ್ನ ನೀವು ಮಾತನಾಡ್ತೀರಿ, ಮಾಧ್ಯಮದ ಮುಂದೆ ಮಾತನಾಡ್ತೀರಿ, ಟಿವಿ ಮುಂದೆ ಮಾತಾಡ್ತೀರಿ. ಆದ್ರೆ ನಿಮಗೆ ಸಮಸ್ಯೆಗಳು ಬಂದಾಗ ಯಾಕೆ ನಮ್ಮನ್ನ ನಮ್ಮ ಜೊತೆ ಬರುವಂತ ಕೆಲಸಗಳನ್ನ ಮಾಡ್ತೀರಿ? ನೇರವಾಗಿ ಬನ್ನಿ, ಇಲ್ಲ ನೇರವಾಗಿ ನೀವು ಅಲ್ಲಿರಿ. ನಾವೇನ್ ಪೇಟೆಂಟ್ ತಗೊಂಡಿಲ್ಲ, ಹೇಳ್ತಾರಲ್ಲ ನೀವು ಪೇಟೆಂಟ್ ತಗೊಂಡಿದ್ದೀರಾ ಅಂತ ಕೇಳಿ, ನಾವು ಪೇಟೆಂಟ್ ತಗೊಂಡಿಲ್ಲ, ಆದ್ರೆ ನಮ್ಮವ್ರಿಗೆ ಅನ್ಯಾಯ ಆಗಬಾರ್ದು. ಈ ಕಾನೂನಿನಲ್ಲಿ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಏನೇನ್ ಇದೆ, ಸಂವಿಧಾನದ ಅಡಿಯೊಳಗಡೆ ಏನಿದೆ, ಯಾರ್ಯಾರಿಗೆ ಯಾವ ರೀತಿಯ ಸವಲತ್ತುಗಳು ಸಿಕ್ಕಬೇಕು, ಯಾರನ್ನು ವಿರೋಧ ಮಾಡುವಂತ ಕೆಲಸಗಳಲ್ಲ ಅನ್ನುವಂಥದ್ದನ್ನ ಮಹೇಶಣ್ಣ ಹೇಳಿದ್ದಾರೆ. ನಾನು ಅದನ್ನ ಮತ್ತೆ ಉಲ್ಲೇಖ ಮಾಡಕ್ ಹೋಗೋದಿಲ್ಲ. ಆದ್ರೆ ಒಂದಂತೂ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿದೆ, ಬರುವಂತ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯ ಚುನಾವಣೆಗಳಲ್ಲಿ ನಾವು ಗೆಲ್ಲೇಬೇಕು, ಗೆಲ್ಲೇಬೇಕು. ಇಲ್ಲದೆ ಇದ್ರೆ ನಮ್ಮ ಬದುಕು ಭಾರಿ ಕಷ್ಟ ಸಾಧ್ಯವಾದ ಬದುಕನ್ನ ನಾವು ಬದುಕನ್ನು ನಡೆಸಬೇಕಾಗುವಂತ ಸಂದರ್ಭಗಳು ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.